ಅತ್ಯಂತ ಹಳೆಯ ಬಡಾವಣೆ. ಸಾವಿರದ ಒಂಬೈನೂರ ಐವತ್ತೆರಡು ಐವತ್ಮೂರನೇ ಸಾಲಿನಲ್ಲಿ ನರಸಿಂಹರಾಜ ಮೊಹಲ್ಲಾ, ಎನ್ ಆರ್ ಮೊಹಲ್ಲಾ ಅಂತ ಹೇಳಿ ರಚಿಸಿರುವಂಥ ಈ ಬಡಾವಣೆ ವಾಣಿಜ್ಯ ಚಟುವಟಿಕೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಈ ಭಾಗದಲ್ಲಿ ಬೆಳೀತಾ ಇದೆ. ವಾಹನ ದಟ್ಟ ಹೆಚ್ಚಾಗಿರೋದ್ರಿಂದ ಈ ರಸ್ತೆಯ ಅಭಿವೃದ್ಧಿ ಒಂದು ವಾಣಿಜ್ಯ ರಸ್ತೆವಾಗಿ ಪರಿವರ್ತಿಸಿ ವಾಹನ ಸುಗಮವಾಗಿ ಸಂಚಾರ ಮಾಡುವಂಥದ್ದು ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸುವಂಥದ್ದಕ್ಕೆ ಈ ಭಾಗದ ಎಲ್ಲ ನಮ್ಮ ನಗರ ಪಾಲಿಕಾ ಸದಸ್ಯರು, ಮುಖಂಡರು ಅವರ ಒಂದು ಆಸೆ ಕೂಡ ಆಗಿತ್ತು. ಫೌಂಟನ್ ವೃತ್ತದಿಂದ ನಮ್ಮ ರಾಜೀವ್ ನಗರ ಸಂಪರ್ಕ ಕಲ್ಪಿಸುವಂಥ ಇದು ಏಕೈಕ ರಸ್ತೆ ಆಗಿರೋದ್ರಿಂದ ಇದರ ಅಭಿವೃದ್ಧಿ ಎರಡು ಹಂತವಾಗಿ ನಾವು ಕೊಡ್ತೀವಿ. ಮೊದಲನೇ ಹಂತವಾಗಿ ಐದು ಕೋಟಿ ವೆಚ್ಚದಲ್ಲಿ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಇವತ್ತು ನಾನು ಚಾಲನೆ ಕೊಟ್ಟಿದ್ದೇನೆ. ಇದರ ಜೊತೆಗೆ ಪಕ್ಕದಲ್ಲೇ ಇರುವಂತಹ ರೇಡಿಯೋ ಪಾರ್ಕ್ ವ್ಯಾಪ್ತಿಯ ಅಡ್ಡ ರಸ್ತೆಗಳಿಗೆ, ಮುಖ್ಯ ರಸ್ತೆ ಮತ್ತು ಒಳಭಾಗದ ಅಡ್ಡ ರಸ್ತೆಗಳಿಗೆ ಸುಮಾರು ಎಂಬತ್ತು ಲಕ್ಷದ ರಸ್ತೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೇವೆ. ಇದರ ಜೊತೆಗೆ ಬಹುಮುಖ್ಯವಾಗಿ ಒಳಚರಂಡಿಯ ಕೊಳವೆ ಮಾರ್ಗಗಳು ಅದನ್ನು ಮತ್ತಷ್ಟು ಬಿಗಿ ಮಾಡಿ ರಸ್ತೆ ಮಾಡುವಂಥದ್ದಕ್ಕೆ ನಮ್ಮ ಕೈ ಹಾಕ್ತೇವೆ. ಆ ಕಾರಣಕ್ಕಾಗಿ ಎರಡು ಕೋಟಿ ಎಂಬತ್ತು ಲಕ್ಷ ಕೊಡ್ತಾ ಇದ್ದೀವಿ. ಒಟ್ಟು ಎಂಟು ಕೋಟಿ ಅರವತ್ತು ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇದೇ ಕೆಲಸಕ್ಕೆ ಮುಂದುವರೆದು ಇನ್ನೂ ಐದು ಕೋಟಿಯ ಕಾಮಗಾರಿಗೆ ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ. ಅದು ಬೇರೆ ಗುತ್ತಿಗೆದಾರ ಇರೋದ್ರಿಂದ ಅದು ಬಹುಶಃ ಇನ್ನೊಂದು ವಾರ ಹದಿನೈದು ದಿವಸಕ್ಕೆ ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ. ಏಕಕಾಲಕ್ಕೆ ಮಾಡಿದಂತಹ ಸಂದರ್ಭದಲ್ಲಿ ಜನರಿಗೆ ಓಡಾಡೋಕ್ಕೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮೊದಲೇ ಹಂತದ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ವಿಶೇಷವಾಗಿ ರಾಜ್ಯ ಸರ್ಕಾರ ವಿಶೇಷ ಅನುದಾನಗಳು, ರಾಜ್ಯ ಹಣಕಾಸು ಆಯೋಗದ ಅನುದ ಅನುದಾನಗಳು ಇದನ್ನು ಸದ್ಬಳಕೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮೂಡಿಸುವಂಥದ್ದಕ್ಕೆ ಮತ್ತು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಾಣಿಜ್ಯ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದಕ್ಕೆ ಈ ಕಾಮಗಾರಿಗೆ ನಾವು ಕೈ
ಇವತ್ತು ಇನ್ನೂ ಎಷ್ಟು ಕಡೆ ಮಾಡ್ತಾ ಇದ್ರಿ ಸರ್?
ನೋಡಿ, ಇವತ್ತು ಇಲ್ಲಿ ಈಗ ಪ್ರಸ್ತುತ ಈಗ ಮಾಡಿರುವಂತಹ ಗುದ್ಲಿ ಪೂಜೆ ಎಂಟು ಕೋಟಿ ಅರವತ್ತು ಲಕ್ಷ. ಇದರ ಜೊತೆಗೆ ಕುರಿಮಂಡಿ, ನಾಯ್ಡು ನಗರ ಆ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂತಹ ಕೆಲವು ರಸ್ತೆಗಳಿಗೆ ಸುಮಾರು ಎರಡು ಕೋಟಿಯ ವೆಚ್ಚದಲ್ಲಿ ನಾವು ಕಾಮಗಾರಿಗೆ ಚಾಲನೆ ಕೊಡ್ತಾ ಇದ್ದೀವಿ. ರಾಜೀವ್ ನಗರ ವ್ಯಾಪ್ತಿಯಲ್ಲಿ ಅಲ್ಲಿ ಒಂದೂವರೆ ಕೋಟಿಗೆ ಕೆಲಸ ಮಾಡ್ತೇವೆ. ಒಟ್ಟು ಇವತ್ತು ಹನ್ನೆರಡೂವರೆ ಕೋಟಿಗೆ ನಾವು ಕಾಮಗಾರಿಗಳಿಗೆ.
Thank you sir.
Thank you.
Thank you.